ನಮಸ್ಕಾರ ತಮ್ಮೆಲ್ಲರಿಗೂ, Karnataka Tak ವಿಶೇಷವಾದಂತಹ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಅಶ್ವಿನ್ ಗೌತಮ್. ವೀಕ್ಷಕರೇ, ಈಗ ಆಲ್ರೆಡಿ ಚುನಾವಣಾ ರಣಕಣ ಬಹಳ ದೊಡ್ಡ ಮಟ್ಟಿಗೆ ರಂಗೇರ್ತಾ ಇದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಎರಡೂ ರಾಜಕೀಯ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಕಾಂಗ್ರೆಸ್ ಹಾಗೂ BJP ಮೇಲಿಂದ ಮೇಲೆ ಒಂದೊಂದು ಸಭೆಗಳನ್ನು ನಡೆಸ್ತಾ ಇದೆ. ಸಭೆಗಳಲ್ಲಿ ಯಾರು ಅಭ್ಯರ್ಥಿಗಳಾಗಬೇಕು, ಯಾರು ಅಭ್ಯರ್ಥಿಗಳಾಗಬಾರ್ದು, ಯಾರನ್ನ ಡ್ರಾಪ್ ಮಾಡಬೇಕು, ಯಾರನ್ನ ಮತ್ತೆ ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋದರ ಎಲ್ಲ ಸಮಗ್ರ ಲೆಕ್ಕಾಚಾರ ನಡೀತಾ ಇದೆ. ಹಾಲಿ ಸಂಸದರುಗಳಿಗೂ ಕೂಡ ಒಂದು ರೀತಿಯಾದಂತಹ ನಡುಕ ಹುಟ್ಟಾಕ್ಬಿಟ್ಟಿದೆ ಈ ಒಂದು ಮೀಟಿಂಗ್ಗಳು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಬಹಳಷ್ಟು ಜನ ಹಾಲಿ ಸಂಸದರು, ನಮಗೆ ಸುಮಾರು 26 BJP ಸಂಸದರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. 25 + 1 ಇಂಡಿಪೆಂಡೆಂಟ್ ಮಂಡ್ಯದಿಂದ ಸುಮಲತಾ ಅಂಬರೀಶ್ ಅವರು. ಈ 25 ಜನ ಸಂಸದರಿಗೆ ಒಂದು ರೀತಿಯಾದಂಥ ನಡುಕ ಶುರುವಾಗಿದೆ. ಸೊ ಒಂದು ಸ್ಟ್ರಾಂಗ್ ಹೋಲ್ಡ್ ಇಟ್ಕೊಂಡಿರೋರು ಅಥವಾ ಹೈಕಮಾಂಡ್ ಜೊತೆ ಉತ್ತಮವಾದಂಥ ಸಂಪರ್ಕವನ್ನು ಇಟ್ಕೊಂಡಿದ್ದವರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗ್ತಿರುವಂತ ಕಾಣ್ತಾ ಇಲ್ಲ. ಬಟ್ ಇಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ BS ಯಡಿಯೂರಪ್ಪನವರು ಹಾಗೂ ಅವರ ಪುತ್ರ BJPಯ ರಾಜ್ಯಾಧ್ಯಕ್ಷರಾಗಿರುವಂಥ BY Vijayendra ಅವರ ಹಸ್ತಕ್ಷೇಪ ತುಂಬ ಕಂಡು ಬರ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಬಸನಗೌಡ ಪಾಟೀಲ್ ಯತ್ನಾಳ್ರು ಹೇಳ್ತಾ ಇದ್ರು, ಅವರಿಂದ ಪಾರ್ಟಿ ಹಾಳಾಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಸೊ ಎನಿಹೌ, ಅದರ ಬಗ್ಗೆ ಇನ್ ಡೀಟೇಲ್ ಹೋಗೋದು ಬೇಡ. ಬಟ್ ಈಗ ಸದ್ಯದ ಮಟ್ಟಿಗೆ ಇರುವಂತಹ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಯಾರು ಇನ್, ಯಾರು ಔಟ್, ಯಾರಿಗುಂಟು ಟಿಕೆಟ್, ಯಾರಿಗಿಲ್ಲ ಟಿಕೆಟ್ ಅನ್ನುವಂತಹ ಲೆಕ್ಕಾಚಾರ ಈಗ ಆಲ್ರೆಡಿ ಶುರುವಾಗಿದೆ. ನಿನ್ನೆ ನಡೆದಂತಹ BJPಯ ಉನ್ನತ ಮಟ್ಟದ ಸಭೆಯಲ್ಲಿ ಈ ಎಲ್ಲ ಚರ್ಚೆಗಳು ಕೂಡ ಆಗಿದ್ದಾವೆ. ಯಾರ್ಯಾರಿಗೆ ಟಿಕೆಟ್ ಸಿಗೋದಿಲ್ಲ ಅನ್ನೋದು ಒಂದೊಂದು ಸ್ವಲ್ಪ ಮಟ್ಟಿಗೆ ಕನ್ಫರ್ಮ್ ಆಗಿಬಿಟ್ಟಿದೆ ಅಂತ ಹೇಳಿ ಕಾಣುತ್ತೆ. ಹಾಗಾಗಿ ತಮ್ಮ ಆಕ್ರಂದನವನ್ನು ತೋಡ್ಕೊಳ್ತಾ ಇದ್ದಾರೆ. ಮೈಸೂರು ಕೊಡಗು ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಅವರು ನಿನ್ನೆ ರಾತ್ರಿ ಲೈವ್ ಬಂದು ಮಾತನಾಡ್ತಾ ಹೇಳಿದರು, 10 ವರ್ಷ ನಾನು ಸಿಕ್ಕಾಪಟ್ಟೆ ಕೆಲಸ ಮಾಡಿಬಿಟ್ಟಿದ್ದೀನಿ, ಮೋದಿಜಿ ಅವರ ಹೆಸರು ಮೇಲೆ ಗೆದ್ದು ಬಂದಿದ್ದೀನಿ, ಮತ್ತಿನ್ನೊಂದು 5 ವರ್ಷ ನನಗೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ವರಿಷ್ಠರು ಇದನ್ನೆಲ್ಲ ಗಮನಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ ಅಂತೆಲ್ಲ ಪಾಪ ಭಾವುಕರಾಗಿ ಮಾತನಾಡಿದರು. ಅದರ ಜೊತೆ ಜೊತೆಗೆ ಮಂಗಳೂರು ಲೋಕಸಭಾ ಕ್ಷೇತ್ರದ ಸಂಸದರಾಗಿರುವಂಥ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಭಾವುಕರಾದರು. ನನಗೆ ಟಿಕೆಟ್ ಕೊಡಲಿಲ್ಲ ಅಂತಂದರೆ ನಾನು ಪಕ್ಷದ ಆಫೀಸ್ನಲ್ಲಿ ಕಸ ಗುಡಿಸ್ಕೊಂಡಿರ್ತೀನಿ ಅಂತೆಲ್ಲ ಮಾತಾಡಿದ್ರು. ಪಾಪ ಭಾಳ ಬೇಜಾರು ಮಾಡ್ಕೊಂಡಿದ್ರು ಮಾಜಿ ರಾಜ್ಯ BJP ಅಧ್ಯಕ್ಷರು ನಳಿನ್ ಕುಮಾರ್ ಕಟೀಲ್ ಅವರು. ಸೊ ಇದೆಲ್ಲವೂ ಕೂಡ ಇದೆ. ಸೊ ನಿಮಗೆ ಈಗ 1 to 1 ಯಾವ್ಯಾವ ಕ್ಷೇತ್ರಗಳಲ್ಲಿ ಬದಲಾವಣೆ, ಯಾವ ಕ್ಷೇತ್ರದಲ್ಲಿ ಹಾಲಿ ಇರುವಂಥ ಸಂಸದರನ್ನು ಡ್ರಾಪ್ ಮಾಡ್ತಾರೆ ಅನ್ನೋದರ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಮೊದಲನೇದಾಗಿ ಬೆಳಗಾವಿ ವಿಧಾನಸಭಾ ಕ್ಷೇತ್ರ. ಬೆಳಗಾವಿ ವಿಧಾನಸಭಾ ಕ್ಷೇತ್ರ ಮಂಗಳಾ ಸುರೇಶ್ ಅಂಗಡಿಯವರು, ಮಾಜಿ ಕೇಂದ್ರ ಸಚಿವರಾಗಿದ್ದಂಥ ದಿವಂಗತ ಸುರೇಶ್ ಅಂಗಡಿಯವರ ಧರ್ಮಪತ್ನಿ, ಅವರನ್ನು ಡ್ರಾಪ್ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟಿದೆ ಅನ್ನೋದು ಕಾಣ್ತಾ ಇದೆ. ಯಾಕೆಂತಂದರೆ ಉಪಚುನಾವಣೆಯಲ್ಲಿ ಗೆದ್ದು ಬಂದಂಥವರು ಅವರ ಪತಿಯ ನಿಧನಾನಂತರ ಅನುಕಂಪದ ಆಧಾರದ ಮೇಲೆ ಗೆದ್ಕೊಂಡು ಬಂದರು. ಸುಮಾರು ಒಂದು 5,000 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದರು. ಸೊ ಇದೆಲ್ಲವೂ ಕೂಡ ಇದೆ. ಹಾಗಿರುವಂಥ ಸಂದರ್ಭದಲ್ಲಿ ಈಗ ಅವರನ್ನು ಬದಲಾವಣೆ ಮಾಡಬೇಕು. ಒಂದ್ಸಲಿ ಅನುಕಂಪದ ಅಲೆ ವರ್ಕೌಟ್ ಆಗತ್ತೆ, ಬಟ್ ಎಗೇನ್ ಮತ್ತೊಂದು ಚುನಾವಣೆಯಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋದು ಸುಳ್ಳು ಅನ್ನುವಂಥ ಮಾತನ್ನು ಅರ್ಥಕೊಂಡಿದ್ದಾರೆ BJPಯ ವರಿಷ್ಠರು ಅಂತ ಹೇಳಿ ಕಾಣ್ತಾ ಇದೆ. ಬಟ್ ಅಲ್ಲಿಗೆ ಜಗದೀಶ್ ಶೆಟ್ಟರ್ ಅವರ ಹೆಸರು ಬಲವಾಗಿ ಕೇಳಿ ಬರ್ತಾ ಇದೆ. ಈಗ ಆಲ್ರೆಡಿ ಕಾಂಗ್ರೆಸ್ನಲ್ಲಿ MLC ಆಗಿದ್ರು. MLC ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿ ಅವರು ಹೊರಬಂದು BJPಯನ್ನು ಸೇರ್ಕೊಂಡ್ರು. ಈಗ BJP ನಾಯಕತ್ವ ಅವರನ್ನೆಲ್ಲಾದರೂ ಒಂದು ಕಡೆ ಅಕಾಮಿಡೇಟ್ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಇದೆ. ಅವರೊಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸನ್ನು ಹಾಕೊಂಡು ಮತ್ತೆ ವಾಪಸ್ BJPಗೆ ಬಂದಿರ್ಬೋದು, ಬೆಳಗಾವಿ ಲೋಕಸಭಾ ಟಿಕೆಟನ್ನು ನನಗೆ ಕೊಡಿ ಅಂತ ಹೇಳಿ. ಅಥವಾ ಹಾವೇರಿಯಲ್ಲೂ ಕೂಡ ಅವರ ಹೆಸರು ಕೇಳಿ ಬರ್ತಾ ಇದೆ. ಸೊ ಮಂಗಳಾ ಸುರೇಶ್ ಅಂಗಡಿ ಅವರನ್ನು ಡ್ರಾಪ್ ಮಾಡಿ ಜಗದೀಶ್ ಶೆಟ್ಟರ್ ಅವರನ್ನು ಆ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡುವಂತಹ ಸಾಧ್ಯಾಸಾಧ್ಯತೆಗಳು ಹೆಚ್ಚಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕಾಗತ್ತೆ. ಇನ್ನು ಬೆಳಗಾವಿಯ ನಂತರ ವಿಜಯಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಬದಲಾವಣೆಯೂ ಕೂಡ ಆಗಬಹುದು ಅನ್ನುವಂತಹ ಮಾತುಕತೆ ಕೇಳಿ ಬರ್ತಾ ಇದೆ. ಸದ್ಯ ರಮೇಶ್ ಜಿಗಜಿಣಗಿ ಅವರು ಬಹಳ ಏನು ಬ್ಯಾಕ್ ಟು ಬ್ಯಾಕ್ ಗೆಲುವನ್ನು ಸಾಧಿಸಿದಂಥವರು, ಹ್ಯಾಟ್ರಿಕ್ ಸರ್ದಾರ ಅಂತಲೂ ಕರೆಸ್ಕೊಳ್ಳುವಂಥ ರಮೇಶ್ ಜಿಗಜಿಣಗಿ ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ ಒಂದು ಕಡೆ. ಆದರೆ BS ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು, ಅವರು ರಮೇಶ್ ಜಿಗಜಿಣಗಿ ಅವರನ್ನು ಬದಲಾವಣೆ ಮಾಡೋದು ಬೇಡ ಅನ್ನುವಂಥ ಒತ್ತಾಯವನ್ನು ವರಿಷ್ಠರ ಮೇಲೆ ಅವರ ಗಮನಕ್ಕೆ ತಂದಿದ್ದಾರೆ, BJP ವರಿಷ್ಠರ ಗಮನಕ್ಕೆ ತಂದಿದ್ದಾರೆ, ಸಜೆಷನ್ ಅನ್ನು ಕೊಟ್ಟಿದ್ದಾರೆ. ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು, ಯಾರನ್ನ ಡ್ರಾಪ್ ಮಾಡಬೇಕು ಅನ್ನುವಂಥ ಮಾಹಿತಿ ಹೈಕಮಾಂಡ್ ಹತ್ರ ಇದೆ ಅಂತ ಹೇಳಿ ಹೇಳಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕಿರ್ತಕ್ಕಂಥ ವಿಚಾರ. ರಮೇಶ್ ಜಿಗಜಿಣಗಿ ಅವರನ್ನು ಅಲ್ಲಿಂದ ಡ್ರಾಪ್ ಮಾಡಿದರೆ ಯಾರು ಅಲ್ಲಿಗೆ ಅನ್ನುವಂಥ ಮಾತು ಕೂಡ ಕೇಳಬರ್ತಾ ಇದೆ. ಯಾರನ್ನ ಅಲ್ಲಿ ಹಾಕಬಹುದು ಅನ್ನುವಂಥದ್ದು. ಸೊ ಇಲ್ಲಿ ಏನಾಗುತ್ತದೆ ಅಂತಂದರೆ, ವಿಜಯಪುರದಲ್ಲಿ ಆಲ್ರೆಡಿ ಈಗ ex-DCM ಆಗಿದ್ದಂಥ, ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದಂಥ ಗೋವಿಂದ ಕಾರಜೋಳ ಅವರನ್ನು ಅಲ್ಲಿ ಫೀಲ್ಡ್ ಮಾಡಬೇಕು ಅನ್ನುವಂತಹ ಮಾತು ಕೂಡ ಕೇಳಬರ್ತಾ ಇದೆ. ಅವರನ್ನು ಫೀಲ್ಡ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಆಗಿದೆ. ಈಗ ರಮೇಶ್ ಜಿಗಜಿಣಗಿ ಅವರು ಆಲ್ರೆಡಿ ಸಾಕಷ್ಟು ಬಾರಿ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಈಗ ಆಲ್ರೆಡಿ ಒಂದು 2-3 ಸಲ ಹ್ಯಾಟ್ರಿಕ್ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಸೊ 15 ವರ್ಷ ಕಂಟಿನ್ಯೂಸ್ ಆಗಿ MP ಆಗಿ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿ ಹೊಸ ಅಭ್ಯರ್ಥಿಯನ್ನು ಹಾಕುವಂತಹ ಆಲೋಚನೆ ಇದೆ ಅನ್ನುವಂಥದ್ದು ಈಗ ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ, ನೋಡಬೇಕು. ಗೋವಿಂದ್ ಕಾರಜೋಳ ಅವರ ಹೆಸರು ಬಹುವಾಗಿ ಕೇಳಿ ಬರ್ತಾ ಇದೆ. Have to C ಏನಾಗತ್ತೆ ಅನ್ನುವಂಥದ್ದು. ಇನ್ನು ಮುಂದಿನ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ನಾವು ಬರೋದಾಯಿತು ಅಂತಂದರೆ ಬಳ್ಳಾರಿ ಲೋಕಸಭಾ ಕ್ಷೇತ್ರ. ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಈಗ ಹಾಲಿ ಇರತಕ್ಕಂಥ ಸಂಸದರು ದೇವೇಂದ್ರಪ್ಪ ಅವರು. ದೇವೇಂದ್ರಪ್ಪ ಮೊದಲನೇ ಬಾರಿಗೆ MP ಆಗಿ ಅಲ್ಲಿಂದ ಕಂಟೆಸ್ಟ್ ಮಾಡಿದರು, ಗೆಲುವನ್ನು ಸಾಧಿಸಿದರು. ಈಗ ಅವರನ್ನು ಬದಲಾವಣೆ ಮಾಡಬಹುದಾದಂಥ ಸಾಧ್ಯತೆಗಳು ಭಾಳ ಹೆಚ್ಚಾಗಿ ಕಾಣ್ತಾ ಇದೆ. ದೇವೇಂದ್ರಪ್ಪ ಅವರ ಬದಲಾಗಿ ಯಾರು ಅಲ್ಲಿ ಕ್ಯಾಂಡಿಡೇಟ್ ಆಗಬಹುದು ಅಂತೇಳಿ ಮಾಜಿ ಸಚಿವರಾಗಿರುವಂಥ ಬಿ ಶ್ರೀರಾಮುಲು ಅವರ ಹೆಸರು ಬಹುವಾಗಿ ಕೇಳಿ ಬರ್ತಾ ಇದೆ BJPಯಿಂದ. ಅವರು ಕಂಟೆಸ್ಟ್ ಮಾಡ್ಬೋದು. ಯಾಕೆಂತಂದರೆ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲನ್ನು ಅನುಭವಿಸಿದರು ವಿಧಾನಸಭಾ ಎಲೆಕ್ಷನ್ ಸಂದರ್ಭದಲ್ಲಿ. ಈ ಬಾರಿ ಮತ್ತೊಮ್ಮೆ ಅವರನ್ನು MP ticket ಕೊಡುವಂಥ ಸಾಧ್ಯತೆಗಳು ಕಾಣ್ತಾ ಇದೆ. ಈ ಹಿಂದೆ ಅವರ ಫ್ಯಾಮಿಲಿಯ ಮೆಂಬರ್ಸ್, ಅವರ ಏನು ಸಹೋದರಿಯೂ ಕೂಡ ಅಲ್ಲಿ ಕಂಟೆಸ್ಟನ್ನು ಮಾಡಿದರು. ಸೊ ವರ್ಕೌಟ್ ಆಗಿರಲಿಲ್ಲ. ಅದಾದ ನಂತರದಲ್ಲಿ ಈಗ ಶ್ರೀರಾಮುಲು ಅವರೇ ಅಲ್ಲಿಂದ ಕ್ಯಾಂಡಿಡೇಟ್ ಆಗಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ದೇವೇಂದ್ರಪ್ಪ ಅವರ ಬದಲಾವಣೆ ಆಗೋದು ಭಾಳಷ್ಟು ನಿಶ್ಚಿತ ಅಂತ ಹೇಳಿ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಅದನ್ನು ಹೊರತುಪಡಿಸಿದರೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅದು ಒಂದು ದೊಡ್ಡ ಹಿಂದುತ್ವದ ಕ್ಷೇತ್ರ ಅಂತ ಹೇಳಿದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಸದ್ಯ ಕೇಂದ್ರ ಸಚಿವರು ಆಗಿರುವಂತಹ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾಗಿರುವಂತಹ ಶೋಭಾ ಕರಂದ್ಲಾಜೆ ಅವರು ಈಗ ಸದ್ಯಕ್ಕೆ ಪ್ರತಿನಿಧಿಸ್ತಾ ಇದ್ದಾರೆ. ಅವರನ್ನು ಬದಲಾವಣೆ ಮಾಡಬೇಕು, ಗೋ ಬ್ಯಾಕ್ ಶೋಭಾ ಅನ್ನುವಂತಹ ಕ್ಯಾಂಪೇನನ್ನು ಕೂಡ ಅಲ್ಲಿ ಶುರು ಮಾಡ್ಕೊಂಡಿದ್ರು. ಈಗ ಬಟ್ ಹೈಕಮಾಂಡ್ ಯಾವ ರೀತಿಯಾದಂಥ ತೀರ್ಮಾನ ಮಾಡುತ್ತೆ? ಎಗೈನ್ BS ಯಡಿಯೂರಪ್ಪನವರು ಶೋಭಾ ಕರಂದ್ಲಾಜೆ ಅವರ ಪರವಾಗಿದ್ದಾರೆ. ಹೈಕಮಾಂಡ್ಗೆ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಒಂದು ಸಜೆಷನನ್ನು ಕೊಟ್ಟಿದ್ದಾರೆ, ಶೋಭಾ ಕರಂದ್ಲಾಜೆ ಅವರಿಗೆ ಅದೇ ಟಿಕೆಟ್ ಕೊಡಬೇಕು ಅಂತ ಹೇಳಿ. ಬಟ್ ಕ್ಷೇತ್ರದಲ್ಲಿರುವಂತಹ ಜನರು ಅಥವಾ ಕಾರ್ಯಕರ್ತರು ಬದಲಾವಣೆ ಆಗಬೇಕು, ಬೇರೆ ಸಂಸದರ ಅಭ್ಯರ್ಥಿಯ ಬದಲಾವಣೆ ಆಗಬೇಕು ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿಯೂ ಕೂಡ ಬ್ಯಾಕ್ ಟು ಬ್ಯಾಕ್ ಈ ಪೋಸ್ಟ್ಗಳನ್ನು ಮಾಡುವ ಮುಖಾಂತರ, ಗೋ ಬ್ಯಾಕ್ ಶೋಭಾ ಅನ್ನುವಂತಹ ಪೋಸ್ಟ್ಗಳನ್ನು ಮಾಡುವಂತಹ ಮುಖಾಂತರವಾಗಿ, ಅಥವಾ ಕೆಲ ದಿನಗಳ ಹಿಂದೆ ಒಂದು ಸಭೆಯಲ್ಲಿಯೂ ಕೂಡ ನೇರ ನೇರ ಆರೋಪ ಮಾಡಿತ್ತು, ನೀವೇನು ಮಾಡಿದ್ದೀರಿ ಕ್ಷೇತ್ರಕ್ಕೆ, ಏನು ಮಾಡಿದ್ದೀರಿ ನೀವು ಅಂತ ಹೇಳಿ ಒಬ್ಬರು ಅಲ್ಲಿ ಕೇಳುವಂತಹ ದೃಶ್ಯಾವಳಿಗಳನ್ನು ನಾವು ನೋಡಿದ್ದೀವಿ. ಸೊ ಹೀಗಿರುವಂಥ ಸಂದರ್ಭದಲ್ಲಿ ಹೈಕಮಾಂಡ್ ಮತ್ತೆ ಶೋಭಾ ಕರಂದ್ಲಾಜೆ ಅವರಿಗೆ ಮಣೆ ಹಾಕುತ್ತಾ ಅನ್ನೋದನ್ನು ಕೂಡ ನಾವು ನೋಡಬೇಕು. ಶೋಭಾ ಕರಂದ್ಲಾಜೆ ಅವರನ್ನು ಹೊರತುಪಡಿಸಿದ್ರೆ ಯಾರಿದ್ದಾರೆ? ಚಿಕ್ಕಮಗಳೂರು ಕ್ಷೇತ್ರದ ಮಾಜಿ ಶಾಸಕ ಹಾಗೆ BJPಯ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥ CT Ravi ಅವರನ್ನು ಕಣಕ್ಕೆ ಇಳಿಸಬಹುದಾದಂಥ ಸಾಧ್ಯತೆಯೂ ಕಾಣ್ತಾ ಇದೆ. CT Ravi ಅವರು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರ ಎದುರಾಳಿ ತಮ್ಮಣ್ಣ ಅವರ ಮುಂದೆ ಸೋಲನ್ನು ಅನುಭವಿಸಿದರು. ಅಡ್ಜಸ್ಟ್ಮೆಂಟ್ ರಾಜಕಾರಣವನ್ನು ಮಾಡಿ ನನ್ನನ್ನು ಸೋಲಿಸಲಾಗಿದೆ ಅನ್ನುವಂಥ ಮಾತು ಕೂಡ ಆಡಿದರು. ಬಟ್ ಅಗೇನ್ ಅವರು BJPಯ ಅಧ್ಯಕ್ಷರಾದಂಥ BY Vijayendra ಅವರು ಪದಗ್ರಹಣ ಆದಂಥ ಸಂದರ್ಭದಲ್ಲಿ ಅವರನ್ನು ಮಾತಾಡಿಸ್ಲಿಕ್ಕೆ ಬರಲಿಲ್ಲ, ಅಸಮಾಧಾನ ಇದೆ ಅಂತ ಹೇಳಿ ಕೂಡ ಮಾತಿತ್ತು. ಅದಾದ ನಂತರದಲ್ಲಿ ಪಕ್ಷದ ಕಾರ್ಯ ಕಲಾಪಗಳಲ್ಲಿ, ಕಾರ್ಯಚಟುವಟಿಕೆಗಳಲ್ಲಿ ಅವರು ಭಾಗವಹಿಸ್ತಾನೇ ಇದ್ದಾರೆ. ಹಾಗೆ ಹೈಕಮಾಂಡ್ ಮಟ್ಟದ ನಾಯಕರ ಜೊತೆ ಉತ್ತಮವಾದಂಥ ಬಾಂಧವ್ಯವನ್ನು ಕೂಡ ಹೊಂದಿದ್ದಾರೆ. ಯಾಕಂದರೆ ಒಂದು 2 ವರ್ಷ 2-3 ವರ್ಷ ಕಂಟಿನ್ಯೂಯಸ್ ಆಗಿ ಹೈಕಮಾಂಡ್ ನಾಯಕರ ಜೊತೆ ಕೆಲಸ ಮಾಡುವಂಥ ಅವಕಾಶ ಅವರಿಗೆ ಸಿಕ್ಕಿತ್ತು. ಅದಾದ ನಂತರದಲ್ಲಿ ಅವರನ್ನು ಡ್ರಾಪ್ ಮಾಡಲಾಯಿತು ನ್ಯಾಷನಲ್ ಜನರಲ್ ಸೆಕ್ರೆಟರಿ ಹುದ್ದೆಯಿಂದ. ಸೊ ಈಗ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಅವರಿಗೆ ಟಿಕೆಟ್ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರವೂ ಕೂಡ ಇದೆ. ಇನ್ನು ಮಂಗಳೂರು ಲೋಕಸಭಾ ಕ್ಷೇತ್ರ ಹಾಲಿ ಸಂಸದರಾಗಿರುವಂಥ ನಳಿನ್ ಕುಮಾರ್ ಕಟೀಲ್, ಮಾಜಿ BJPಯ ರಾಜ್ಯಾಧ್ಯಕ್ಷರು ಕೂಡ ಹೌದು, RSSನ ಕಟ್ಟಾಳು. ಅದೇ ರೀತಿ BJPಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ BL Santosh ಅವರಿಗೆ ಪರಮಾಪ್ತರು ಅನ್ನುವಂಥದ್ದನ್ನು ನಾವಿಲ್ಲಿ ಉಲ್ಲೇಖವನ್ನು ಮಾಡಬೇಕಾಗತ್ತೆ. ಸೊ ಅವರಿಗೂ ಕೂಡ ಟಿಕೆಟ್ ತಪ್ಪಬಹುದು ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಅಲ್ಲಿಯೂ ಕೂಡ ಕೆಲವೊಂದಷ್ಟು ಅಸಮಾಧಾನ ಇದೆ. ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರಾಗಿರ್ಬೋದು, ಮತದಾರರಾಗಿರ್ಬೋದು, ಈ ಪಂಪಲ್ಲಿನ ಒಂದು ಫ್ಲೈಓವರ್ ನಿರ್ಮಾಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಸೊ ಈ ಥರದ್ದೆಲ್ಲ ಅಭಿವೃದ್ಧಿಯ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಒಂದು ಅಸಮಾಧಾನ ಇದೆ ಅಲ್ಲಿ. ಮಂಗಳೂರು ಒಂದು ಹಿಂದುತ್ವ ಬೆಲ್ಟ್, BJP ತನ್ನ ಏನು ಕೋಟೆಯನ್ನು ಅಲ್ಲಿ ನಿರ್ಮಿಸ್ಕೊಂಡ ಆಗಿಬಿಟ್ಟಿದೆ. ಸೊ ಇದೀಗ ಅವರನ್ನು ಬದಲಾಯಿಸಿದರೆ ಬೇರೆ ಯಾರು ಅಭ್ಯರ್ಥಿ ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಂದು ಕಡೆ ಕ್ಯಾಪ್ಟನ್ ಬ್ರಿಜೇಶ್ ಅವರ ಹೆಸರು ಕೇಳಿ ಬರ್ತಾ ಇದೆ ಲೋಕಸಭಾ ಕ್ಯಾಂಡಿಡೇಟ್ ಆಗಿ. ಅದರ ಜೊತೆಗೆ ಮಂಗಳೂರಿನ ಶಾಸಕರಾಗಿರುವಂತಹ ಡಾಕ್ಟರ್ ಭರತ್ ಶೆಟ್ಟಿ ಅವರ ಹೆಸರು ಕೂಡ ಒಂದು ಕಡೆ ಕೇಳಿ ಬರ್ತಾ ಇದೆ. ಸೊ ಈ ಇಬ್ಬರ ಹೆಸರುಗಳು ಮಂಗಳೂರು ಲೋಕಸಭಾ ಕ್ಷೇತ್ರಕ್ಕೆ ಕೇಳಿ ಬರ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಪರಿಗಣಿಸಬೇಕಾಗತ್ತೆ. ಈಗಿನ ಕೇಸ್ ಅವರು ಕೂಡ ನಳಿನ್ ಕುಮಾರ್ ಕಟೀಲ್ ಅವರು ಕೂಡ ಭಾವುಕರಾಗಿ ಮಾತನಾಡಿದರು. ನನಗೆ ಅಧಿಕಾರದ ಆಸೆ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಹೇಳಲ್ಲ ಹೇಳಿದ್ರು. ಬಟ್ ಓಕೆ, ಎಮೋಷ್ನಲ್ ಆಗುವಂಥದ್ದು ಸಹಜ. ಅಷ್ಟು ವರ್ಷಗಳಿಂದ ಅಧಿಕಾರ ಅನುಭವಿಸ್ಕೊಂಡು ಬಂದಂಥ ನಂತರದಲ್ಲಿ ಹೈಕಮಾಂಡ್ ನಮಗೆ ಟಿಕೆಟನ್ನು ವಂಚಿತರನ್ನಾಗಿ ಮಾಡುತ್ತೆ ಅಂತಂದರೆ ನ್ಯಾಚುರಲಿ ಸ್ವಲ್ಪ ಮನಸ್ಸಿಗೆ ಬೇಜಾರಾಗೇ ಆಗುತ್ತೆ. ಸೊ ಇದೆಲ್ಲವೂ ಕೂಡ ನೆನ್ನೆ ಮೀಟಿಂಗ್ನಲ್ಲಿ ಚರ್ಚೆ ಆಗಿದೆ, ಎಲ್ಲವೂ ಕೂಡ ಚರ್ಚೆ ಆಗಿದೆ. ಇಂತಿಂಥ ಕ್ಷೇತ್ರಗಳಲ್ಲಿ ಡ್ರಾಪ್ ಮಾಡಬೇಕು, ಹೊಸ ಅಭ್ಯರ್ಥಿಗಳನ್ನು ಹಾಕಬೇಕು, ಅದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ BJPಗೆ ಅನ್ನೋದನ್ನು ಕೂಡ ನೋಡಬೇಕು. ಯಾಕೆಂತಂದರೆ BJP 28ಕ್ಕೆ 28 ಸೀಟ್ಗಳನ್ನು ಗೆದ್ದು ಬಿಡ್ತೀವಿ ಅಂಥೇಳಿ ಅವರು ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ದಾರೆ. ಸೊ ಹಾಗಾಗಿ ಆ 28ಕ್ಕೆ 28 ಸ್ಥಾನಗಳನ್ನು ಗೆಲ್ಲಬೇಕು ಅಂತಂದರೆ ಒಂದು ಖಡಕ್ ಆಗಿರುವಂಥ ಅಭ್ಯರ್ಥಿಯ ಅವಶ್ಯಕತೆ ಇದೆ. ಆ ಕಾನ್ಸ್ಟಿಟ್ಯೂನ್ಸಿಲಿ ತನ್ನದೇ ಆದಂಥ ಹೋಲ್ಡನ್ನು ಇಟ್ಕೊಂಡಿರುವಂತಹ ಅಭ್ಯರ್ಥಿಯ ಅವಶ್ಯಕತೆ ಇದೆ. ಇದು ಕೂಡ ಮ್ಯಾಟರ್ ಆಗತ್ತೆ ಅನ್ನುವಂಥದ್ದು. ಇನ್ನು ಚಾಮರಾಜನಗರ ಮೀಸಲು ಕ್ಷೇತ್ರ ಅದು. ಸದ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ನಿಂದ BJPಗೆ ಬಂದಿದ್ದರು, MP ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ಅವರು ಆಲ್ರೆಡಿ ಘೋಷಣೆಯನ್ನು ಮಾಡಿದರು, ನಾನು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದಿಲ್ಲ ಅನ್ನುವಂಥ ಘೋಷಣೆಯನ್ನು ಮಾಡಿದರು. ಸೊ ಹೀಗಿರುವಂಥ ಸಂದರ್ಭದಲ್ಲಿ ಅದು ಡ್ರಾಪ್ ಅಂತ ಹೇಳಿ ಕನ್ಸಿಡರ್ ಮಾಡಿದರೂ ಸಹಿತ ಎಗೇನ್ ಶ್ರೀನಿವಾಸ್ ಪ್ರಸಾದ್ ಅವರು ಟಿಕೆಟನ್ನು ನನ್ನ ಅಳಿಯ ಅಥವಾ ಮಗನಿಗೆ ನೀಡಬೇಕು ಅಂಥೇಳಿ ಕೋರಿಕೆಯನ್ನು ಮಾಡ್ಕೊಂಡಿದ್ದಾರೆ ಹೈಕಮಾಂಡ್ ಮಟ್ಟದಲ್ಲಿ ಅನ್ನುವಂಥ ಮಾತು ಕೂಡ ಕೇಳಿಬರ್ತದೆ. ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಅಗೇನ್ ಅಭ್ಯರ್ಥಿಯ ಹುಡುಕಾಟ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುತ್ತೆ.
ಡಾಕ್ಟರ್ ಹರ್ಷವರ್ಧನ್, ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ, ಅವರು ಪ್ರಬಲವಾದಂಥ ಆಕಾಂಕ್ಷೆಯನ್ನು ಹೊಂದಿದ್ದಾರೆ. ಅವರಿಗೆ ಟಿಕೆಟನ್ನು ಕೊಡಿಸ್ಬೇಕು ಅಂತ ಹೇಳಿ ಶ್ರೀನಿವಾಸ್ ಪ್ರಸಾದ್ ಅವರು ಕೂಡ ಬಹಳ ಒತ್ತಾಯವನ್ನು ಮಾಡ್ತಿದ್ದಾರೆ. ಅದೇ ರೀತಿ ಅವರು ಅದಕ್ಕೆ ಬೇಕಾದಂಥ ಪೂರಕವಾದಂಥ ಅಂಶಗಳನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಹೈಕಮಾಂಡ್ನ ಮೇಲೆ ಒತ್ತಡವನ್ನು ತರ್ತಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇದು ಚಾಮರಾಜನಗರದ ಒಂದು ಪಿಕ್ಚರ್. ಇನ್ನು ಅದನ್ನು ಹೊರತುಪಡಿಸಿದರೆ very important and very crucial ಆಗಿರ್ತಕ್ಕಂಥ, ಅದೇ ರೀತಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಆಗಿರ್ತಕ್ಕಂಥ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರಾಗಿರುವಂತಹ ಪ್ರತಾಪ್ ಸಿಂಹ ಅವರನ್ನು ಕೂಡ ಡ್ರಾಪ್ ಮಾಡಬೇಕು ಅನ್ನುವಂಥ ಪ್ರಪೋಸಲ್ ಇದೆ. ಆ ಪ್ರಪೋಸಲ್ ಬಂದಿರತಕ್ಕಂಥದ್ದು ಯಡಿಯೂರಪ್ಪನವರು ಹಾಗೆ ವಿಜಯೇಂದ್ರ ಅವ್ರ ಕಡೆಯಿಂದ ಅಂಥೇಳಿ ಗಾಳಿ ಸುದ್ದಿ ಕೇಳ್ತಾ ಇದೆ. ಗೊತ್ತಿಲ್ಲ ಅದು ನಿಜವೋ ಸುಳ್ಳೋ ಗೊತ್ತಿಲ್ಲ. ಬಟ್ ಸ್ವಲ್ಪ ಮಟ್ಟಿಗೆ ಅಸಮಾಧಾನ ಯಡಿಯೂರಪ್ಪನವರು ಹಾಗೆ ವಿಜಯೇಂದ್ರ ಅವರ ಮೇಲೆ ಪ್ರತಾಪ್ ಸಿಂಹ ಅವರಿಗೆ ಇರುವಂತೆ ಕಾಣ್ತಾ ಇದೆ. ಇದು ಹೆಂಗೆ ಅವರು ಆಲೋಚನೆ ಮಾಡಿದಾರೋ ಗೊತ್ತಿಲ್ಲ. ಬಟ್ ಅಗೇನ್ ನಿನ್ನೆ ಲೈವ್ನಲ್ಲಿ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಭಾಳ ಭಾವುಕರಾದರು ಅವರು. ತಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲ್ನಲ್ಲಿ ಲೈವ್ ಬಂದರು. ರಾತ್ರಿ 10:30 ಸುಮಾರಿಗೆ ಲೈವ್ ಬಂದು ತಮ್ಮ ಅಂತರಾಳದ ಮಾತುಗಳನ್ನು ಆಡಿದರು. ಅವರ ಕ್ಷೇತ್ರದ ಮತದಾರರು ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಿದರು. ನಾನು ಬಹಳಷ್ಟು ಕೆಲಸವನ್ನು ಮಾಡಿದ್ದೀನಿ, 10 ವರ್ಷ ಉತ್ತಮವಾದಂಥ ಕೆಲಸವನ್ನು ಮಾಡಿದ್ದೀನಿ, ಮೋದಿಯವರ ಹೆಸರನ್ನು ಹೇಳ್ಕೊಂಡು ಗೆದ್ದು ಬಂದಿದ್ದೀನಿ, ಅದಕ್ಕೆ ತಕ್ಕಂತೆ ಕೆಲಸವನ್ನು ಮಾಡಿದ್ದೀನಿ, ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀನಿ, ಇದೆಲ್ಲವನ್ನು ಕೂಡ ಮಾಡಿದ್ದೀನಿ. ನನಗೆ ಮತ್ತೊಮ್ಮೆ ಟಿಕೆಟ್ ಸಿಗುತ್ತೆ ಅನ್ನುವಂತಹ ಉಮೀದಿದೆ, ಆ ಒಂದು ವಿಶ್ವಾಸ ಇದೆ ನನಗೆ. ಈ ನಾನು ಮಾಡಿದಂತಹ ಕೆಲಸಗಳನ್ನೆಲ್ಲ ಹೈಕಮಾಂಡ್ನವರು ಗಮನಿಸ್ತಾರೆ, ಅದನ್ನು ಲೆಕ್ಕಕ್ಕೆ ಪರಿಗಣಿಸ್ತಾರೆ ಅನ್ನುವಂತಹ ವಿಶ್ವಾಸ ನನ್ನಲ್ಲಿದೆ. ಮತ್ತೊಮ್ಮೆ ಟಿಕೆಟ್ ಕೊಟ್ಟರೆ ಉತ್ತಮವಾದಂತಹ ಕೆಲಸವನ್ನು ಮತ್ತೊಮ್ಮೆ ಮಾಡ್ತೀನಿ ಅಂಥೇಳಿ ಅವರು ಲೈವ್ನಲ್ಲಿ ಮಾತನಾಡಿದ್ದಾರೆ. ಅಂದರೆ ಎಲ್ಲೋ ಅವ್ರಿಗೊಂದು ಕಡೆ ಬಂದಿರ್ಬೋದು, ಇಂಟ್ಯೂಷನ್ ಆಗಿರ್ಬೋದು ಅಥವಾ ಕರೆಕ್ಟಾದಂಥ ಮಾಹಿತಿಯೇ ಬಂದಿರಬಹುದು. ಸೊ ಆ ಹಿನ್ನೆಲೆಯಲ್ಲಿ ಕ್ಷೇತ್ರದ ಮತದಾರರನ್ನು ಉದ್ದೇಶಿಸಿ ಅವರು ಮಾತನಾಡಿದ್ದಾರೆ. ಗೊತ್ತಿಲ್ಲ, ಅವರನ್ನು ಬದಲಾಯಿಸಬೇಕು ಅನ್ನುವಂಥದ್ದು ಕೂಡ ಇದೆ. ಅವರನ್ನು ಬದಲಾಯಿಸಿದರೆ ಯಾರಪ್ಪ ಅಲ್ಲಿಗೆ ಅಭ್ಯರ್ಥಿ ಅನ್ನುವಂಥದ್ದು ಕೂಡ ಬಹಳ ಕುತೂಹಲದ ಸಂಗತಿ. ನಾನು ಈ ಹಿಂದೆ ಬಹಳಷ್ಟು ಬಾರಿ ಆ ವ್ಯಕ್ತಿಯ ಜೊತೆ ಮಾತನಾಡುವಂಥ ಸಂದರ್ಭದಲ್ಲಿ ನೀವು ಪೊಲಿಟಿಕ್ಸ್ಗೆ ಎಂಟ್ರಿ ಕೊಡುವಂಥ ಆಲೋಚನೆ ಇದೆಯಾ, ನಿಮ್ಮ ತಂದೆಯವರು ಪೊಲಿಟಿಕ್ಸ್ನಲ್ಲಿದ್ದರು, ನೀವು ಕೂಡ ಪೊಲಿಟಿಕ್ಸಿಗೆ ಬರುವಂಥ ಸಾಧ್ಯತೆ ಇದೆಯಾ, ಅದಕ್ಕೆ ನಿಮ್ಮ ತಾಯಿಯವರ ಒಪ್ಪಿಗೆ ಇದೆಯಾ, ಇದೆಲ್ಲವನ್ನೂ ಕೂಡ ಕೇಳಿದ್ದೆ. ಯಾವಾಗ ಈ ವಿಚಾರವನ್ನು ಕೇಳಿದ್ರೂ ಸಹಿತ ರಾಜಕಾರಣಕ್ಕೆ ಬರುವಂಥ ಯಾವುದೇ ಉದ್ದೇಶ ನನಗಿಲ್ಲ ಅನ್ನುವಂಥ ಮಾತನ್ನು ಕಡ್ಡಿ ತುಂಡಾದಂಗೆ ಹೇಳಿದರು. ಯಾರ ಮನುಷ್ಯ ಅಂತಂದರೆ ನಮ್ಮ ಮೈಸೂರಿನ ಮಹಾರಾಜರು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು.
ಪ್ರತಿ ಬಾರಿಯೂ ಕೂಡ ಬೇರೆ ಬೇರೆ ಸಮಾಜಮುಖಿ ಕಾರ್ಯಗಳಲ್ಲಿ ಅವರನ್ನು ತಾವು ತೊಡಗಿಸ್ಕೊಳ್ತಾರೆ. ಸೊ ರಾಜಕಾರಣ ಅಂತ ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಹಿಂದೇಟಾಗ್ತಾಯಿದ್ರು. ಸೊ ಹೋದ ಬಾರಿಯೇ ಅವರನ್ನು ಅಪ್ರೋಚ್ ಮಾಡಬೇಕು ಅಂಥೇಳಿ ಎಲ್ಲವೂ ಕೂಡ ಆಗಿತ್ತು, ಅಪ್ರೋಚ್ ಕೂಡ ಆಗಿತ್ತು BJPಯಿಂದ. ಬಟ್ ಅದಕ್ಕೆ ಒಪ್ಪಿಗೆಯನ್ನು ಅವರು ಸೂಚಿಸಿರಲಿಲ್ಲ. ಹಾಗಾಗಿ ಎಗೇನ್ ಮತ್ತೆ ಪ್ರತಾಪ್ ಸಿಂಹ ಅವರನ್ನು ಕಂಟಿನ್ಯೂ ಮಾಡಲಾಯಿತು. ಈ ಬಾರಿ ಭಾಳ ಸುತ್ತಿನ ಮಾತುಕತೆ ಯದುವೀರ್ ಒಡೆಯರ್ ಅವರ ಜೊತೆ ಆಗಿದೆ ಅಂತ ಹೇಳಿ ಕಾಣಿಸ್ತದೆ. ಬಟ್ ಬಹುತೇಕ ಖಚಿತ ಅನ್ನುವಂತಹ ಮಾಹಿತಿಗಳು ಕೂಡ ದೊರಕ್ತಾ ಇದೆ. ಮೈಸೂರಿನ ಮಹಾರಾಜರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಕಂಟೆಸ್ಟನ್ನು ಮಾಡ್ಬೋದು BJPಯಿಂದ ಅನ್ನುವಂಥ ಭಾಳಷ್ಟು ಮಾತುಗಳು, ಒಂದು ಕನ್ಫರ್ಮೇಷನ್ ಇನ್ನೂ ಕೂಡ ಇಲ್ಲದೇ ಇದ್ದರೂ ಕೂಡ ಅವರು ಕಂಟೆಸ್ಟ್ ಮಾಡೋದು ಬಹುತೇಕ ಖಚಿತ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಅವರು ಕಂಟೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಎಗೈನ್ ರೀಗೈನ್ ಮಾಡ್ಬೋದು ಆ ಕಾನ್ಸ್ಟಿಟ್ಯೂಯೆನ್ಸಿನ ಅನ್ನುವಂಥ ಆಲೋಚನೆ ಇದೆ. ಸೊ ಇದಕ್ಕೆ ರಾಜಮಾತೆ ಪ್ರಮೋದಾದೇವಿ ಒಡೆಯರವರು ಒಪ್ಕೊಳ್ತಾರ ಅನ್ನೋದನ್ನು ಕೂಡ ನೋಡಬೇಕಾಗತ್ತೆ. ಯಾಕೆಂತಂದರೆ ಅವರನ್ನು ಕೂಡ ಮನವೊಲಿಸುವಂಥ ಕಾರ್ಯ ಅವರೇ ನಿಲ್ಲಬೇಕು ಅಂತಲೂ ಕೂಡ ಆಗಿತ್ತು. ಅದಾದಮೇಲೆ ಅವರಿಲ್ಲ, ನಿರಾಕರಿಸಿದರು, ನಾನು ನಿಲ್ಲೋದಿಲ್ಲ ಅಂತ ಹೇಳಿ. ಹಾಗೆ ಹಿಂದಿನ ಮಹಾರಾಜರಾಗಿದ್ದಂತಹ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ಕೂಡ ಕೆಲ ಟರ್ಮಲ್ಲಿ ಅವರು ಕೂಡ MP ಆಗಿ ಕೆಲಸವನ್ನು ನಿರ್ವಹಿಸಿದರು. ಅದು ಕಾಂಗ್ರೆಸ್ ಪಾರ್ಟಿಯಿಂದ ಅವರು ಸ್ಪರ್ಧೆಯನ್ನು ಮಾಡಿದ್ದು. ಸೊ ಈಗ BJP Yaduveer Krishnadatta Chamaraja Wadiyar ಅವರಿಗೆ ಗಾಳವನ್ನು ಹಾಕಿದೆ. ಸೊ ಅವರು ಏನು ಡಿಸಿಷನ್ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡಬೇಕು. ಇನ್ನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನು ಹೊರತುಪಡಿಸಿ ಬೇರೆ ಇನ್ಯಾವ ಕ್ಷೇತ್ರದಲ್ಲಿ ಏನಿದೆ ಹಣೆ ಬರಹ, ಯಾರು ಬದಲಾವಣೆ ಆಗ್ತಾರೆ ಅನ್ನೋದನ್ನು ನಾವು ನೋಡ್ತಾ ಹೋಯಿತು ಅಂತಂದರೆ ತುಮಕೂರಿನಲ್ಲಿ ಕಲ್ಪತರು ನಾಡು ಅಂತ ಹೇಳಿ ಕರಿತೀವಿ ನಾವು. ತುಮಕೂರಿನ ಸಂಸದರಾಗಿರುವಂಥ ಸಿದ್ದೇಶ್ವರ್ ಅವರು, ತುಮಕೂರಿನ ಸಂಸದರಾಗಿರುವಂಥ GS Basavaraju ಅವರು, GS Basavaraju ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿಬಂದಿದೆ. ಒಂದು ಏಜ್ ಫ್ಯಾಕ್ಟರ್, ಈಗೇನು ಅದು ಇಡೀ ತುಮಕೂರು ಲಿಂಗಾಯತ್ ಕಮ್ಯುನಿಟಿಯ ಬೆಲ್ಟ್. ಸೊ ಹೀಗಿರುವಂಥ ಸಂದರ್ಭದಲ್ಲಿ ಅವರನ್ನು ಬದಲಾವಣೆ ಮಾಡಬೇಕು. ಅವರನ್ನು ಬದಲಾವಣೆ ಮಾಡಿದರೆ ಯಾರು ಅಲ್ಲಿಗೆ ಅಭ್ಯರ್ಥಿ ಅನ್ನೋದನ್ನು ಕೂಡ ನಾವು ನೋಡಬೇಕಾಗತ್ತೆ. ವಿ ಸೋಮಣ್ಣ, ಮಾಜಿ ಸಚಿವರಾಗಿರುವಂಥ ವಿ ಸೋಮಣ್ಣ, BJPಯ ಹಿರಿಯ ನಾಯಕರು, ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇದೆ. ವಿ ಸೋಮಣ್ಣ ಇಲ್ಲಿ ಗೋವಿಂದರಾಜನಗರ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ರು. ಗೋವಿಂದರಾಜನಗರ ಕ್ಷೇತ್ರದಲ್ಲೇ ಅವರು ಎಲೆಕ್ಷನ್ ಕಂಟೆಸ್ಟ್ ಮಾಡಿದರೆ ಬಹುಶಃ ಅವ್ರು ಗೆಲ್ತಿದ್ರೇನೋ. ಅವರನ್ನು ಎರಡು ಕಡೆಯಿಂದ ನಿಲ್ಲಿಸಲಾಯಿತು. ಸಿದ್ದರಾಮಯ್ಯನವರ ಎದುರಿಗೆ ಒಂದು ಕಡೆ ನಿಲ್ಲಿಸಲಾಯಿತು. ಅದಾದ ನಂತರದಲ್ಲಿ ಚಾಮರಾಜನಗರದಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಕಡೆಯಿಂದ ಕಂಟೆಸ್ಟ್ ಮಾಡಿಸಲಾಯಿತು. ಎರಡು ಕಡೆಯೂ ಕೂಡ ವಿ ಸೋಮಣ್ಣ ಅವರು ಸೋತರು. ಸೊ ಹಾಗಾಗಿ ರಾಜ್ಯಸಭೆಗೆ ಕೊಡ್ತಾರೆ ಅನ್ನುವಂಥ, ಟಿಕೆಟ್ ಕೊಡ್ತಾರೆ ಅನ್ನುವಂಥದ್ದು ಒಂದು ಉಮೀದಿತ್ತು ಅವರಿಗೆ, ವಿಶ್ವಾಸ ಇತ್ತು. ಅದು ಕೂಡ ಹುಸಿ ಆಯಿತು. ಈಗ ಲೋಕಸಭೆಯಲ್ಲಿ ಕಟ್ಟ ಕಡೆಯ ಒಂದು ಪ್ರಯತ್ನವನ್ನು ವಿ ಸೋಮಣ್ಣ ಅವರು ಮಾಡ್ತಾ ಇದ್ದಾರೆ. ಸೊ ನೋಡೋಣ, ಗೊತ್ತಿಲ್ಲ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಅವರನ್ನು ಅಭ್ಯರ್ಥಿಯನ್ನಾಗಿ ಹೈಕಮಾಂಡ್ ಮಾಡುತ್ತಾ ಅನ್ನೋದು. ಬಟ್ ಎಷ್ಟೆಷ್ಟು ಪ್ರೆಷರ್ ಹಾಕಬೇಕು, ಏನೆಲ್ಲ ಒತ್ತಡಗಳನ್ನು ತರಬೇಕು, ಯಾರ್ಯಾರ ಕಡೆಯಿಂದ ತರಬೇಕು, ಅದೆಲ್ಲವನ್ನು ಕೂಡ ವಿ ಸೋಮಣ್ಣ ಅವರು ಮಾಡ್ತಿದ್ದಾರೆ. ಸೊ ಟಿಕೆಟ್ ಅನೌನ್ಸ್ ಆಗುವಂಥ ಸಂದರ್ಭದಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ಹೇಳ್ಬೋದು. ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಬಿಜೆಪಿಯ ಫೈರ್ ಬ್ರ್ಯಾಂಡ್, ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ ಅಂತಲೇ ಕರೆಸ್ಕೊಳ್ಳುವಂಥ ಅನಂತಕುಮಾರ್ ಹೆಗಡೆ ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆ ಅಂತಂದರೆ ಬ್ಯಾಕ್ ಟು ಬ್ಯಾಕ್ ಒಂದೊಂದು ವಿವಾದಾತ್ಮಕ ಹೇಳಿಕೆಗಳನ್ನು ಅನಂತಕುಮಾರ್ ಹೆಗಡೆ ಅವರು ಕೊಡ್ತಾನೆ ಬರ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್, ಒಂದಾದ ಮೇಲೆ ಒಂದರಂತೆ, ಒಂದೊಂದು ದಿನ ಗ್ಯಾಪು ಕೊಡ್ತಾ ಇಲ್ಲ ಅಂತ ಅನ್ಸುತ್ತೆ ಪಾಪ. ಸೊ ಒಂದಾದ ಮೇಲೆ ಒಂದು, ಅಂದರೆ ಹಿಂದುತ್ವದ ಪರವಾಗಿ, ಬೇರೆ ಕೋಮಿನ ವಿರುದ್ಧವಾಗಿ ಇದೆಲ್ಲ ಕಾಂಟ್ರವರ್ಷಿಯಲ್ ಮಾತುಗಳನ್ನು ಆಡ್ಕೊಂಡು ಬರ್ತಾ ಇದ್ದಾರೆ. ಅದು ಪಕ್ಷಕ್ಕೆ ಮುಜುಗರವನ್ನು ಉಂಟು ಮಾಡ್ತಾ ಇದೆ ಅನ್ನುವಂತಹ ಮಾತು ಸ್ವಪಕ್ಷೀಯರಿಂದಲೇ ಕೇಳಿ ಬರ್ತಾ ಇದೆ. ಬಿಜೆಪಿಯ ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಸಂಘ ಪರಿವಾರದ ಹಿನ್ನೆಲೆ ಆಗಿದ್ದಂತಹ ಕಾರಣದಿಂದಾಗಿ ಅವರಿಗೆ ಟಿಕೆಟನ್ನು ಘೋಷಣೆ ಮಾಡಿ ಇದೆಲ್ಲವನ್ನು ಕೂಡ ಮಾಡಲಾಯಿತು. ಬಟ್ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ನೋಡ್ಕಂತು ಅಂತಂದರೆ ಜನರು ಹೆಂಗೆ ಹೇಳ್ತಾರೆ ಅಂತಂದರೆ, ನಮ್ಮ MP ಅವರು ಹಿಂದುತ್ವದ ಪರವಾಗಿದ್ದಾರೆ, ಹಿಂದುತ್ವದ ಪರವಾಗಿ ಮಾತನಾಡ್ತಾರೆ. ನಾವು ನಮ್ಮ MP ಬೈಬಹುದು, ಹೊರಗಿನವರು ನಮ್ಮ MP ಬೈಬಾರದು ಅನ್ನುವಂಥ ಆಲೋಚನೆ ಇದೆ ಅಲ್ಲಿನ ಮತದಾರರಿಗೆ. ನಾವು ಬೈಬೋದು, ಅಂಥದ್ದು ಮಾಡಿಲ್ಲ, ಇಂಥದ್ದು ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಆ ಕೆಲಸ ಮಾಡಿಲ್ಲ. ಹೊರಗಿನವರು ಅವರ ಸಂಸದರಿಗೆ ಬೈಬಾರ್ದು, ಅವಾಗ ವಾಪಸ್ ಬೈತಾರೆ, ನಮ್ಮ ಸಂಸದರಿಗೆ ಯಾಕ್ರಿ ಬೈತೀರಾ ನೀವು ಅಂತ ಹೇಳಿ. ಸೊ ಈ ಥರ ವಾತಾವರಣ ಇದೆ. ಅವರನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಯೋಚನೆಗಳು ನಡೀತಾ ಇದೆಯಂತೆ. ಬಟ್ BS ಯಡಿಯೂರಪ್ಪನವರ ಕೃಪಾ ಕಟಾಕ್ಷ ಅನಂತಕುಮಾರ್ ಹೆಗಡೆ ಅವರ ಮೇಲೆ ಇದೆ. ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟನ್ನು ಡಿನೇ ಮಾಡಬಾರ್ದು ಅಂಥೇಳಿ ಮೀಟಿಂಗ್ನಲ್ಲಿ ಹೇಳಿದ್ದಾರೆ. ಬಟ್ ನಾವು ಡಿಸಿಷನ್ ತಗೋತೀವಿ ಅಂಥೇಳಿ ವರಿಷ್ಠರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಅದೇ ರೀತಿ ಗೃಹ ಸಚಿವರಾಗಿರಂತಕ್ಕಂಥ ಅಮಿತ್ ಶಾ ಅವರು, ಹಾಗೆ BJPಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಜಗತ್ ಪ್ರಕಾಶ್ ನಡ್ಡಾ ಅವರು, ಇವರೆಲ್ಲರೂ ಕೂಡ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ ಕೇಸ್ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಬೇಕು ಅಂತಾಯಿತು ಅಂತಂದರೆ ಯಾರು ಅಭ್ಯರ್ಥಿ ಅನ್ನುವಂಥ ಮಾತು ಕೇಳಿಬರ್ತಾ ಇದೆ. ಯಾರು ಅಭ್ಯರ್ಥಿ ಆಗಿರ್ಬೋದು? ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಹೆಸರು ಕೇಳಿಬರ್ತಾ ಇತ್ತು ಒಂದಷ್ಟು ದಿನ, ಅದಾದ ನಂತರದಲ್ಲಿ ನಿಂತು ಹೋಯಿತು. ಅದಾದ ಮೇಲೆ ಈಗ ಸದ್ಯಕ್ಕೆ ಮುನ್ನೆಲೆಗೆ ಬರ್ತಾ ಇರುವಂಥ ಮಾತು ಯಾರ್ದು ಅಂತಂದರೆ, ಹೆಸರು ಯಾರ್ದು ಅಂತಂದರೆ, ವಿಶ್ವ ಹಿಂದೂ ಪರಿಷತ್ನಲ್ಲಿ ಸಕ್ರಿಯವಾಗಿ ಇರ್ತಕ್ಕಂತಹ ಗೋಪಾಲ್ ನಾಗರಕಟ್ಟೆ ಅವರ ಹೆಸರು ಕೇಳಬರ್ತಾ ಇದೆ. ಈ ಗೋಪಾಲ್ ನಾಗರಕಟ್ಟೆ ಅವರು ಅಯೋಧ್ಯ ರಾಮ ಮಂದಿರ ನಿರ್ಮಾಣದ ಉಸ್ತುವಾರಿಯಲ್ಲಿ ಒಬ್ಬರಾಗಿದ್ದರು. ಅಯೋಧ್ಯ ರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ಉಸ್ತುವಾರಿಯಾಗಿ ಕೆಲಸವನ್ನು ಕೂಡ ನಿರ್ವಹಿಸಿದರು. ಸೊ ಹಾಗಾಗಿ ಅವರಿಗೆ ನೀಡ್ಬೋದು. ಮೂಲತಃ ಅವರು ಉತ್ತರ ಕನ್ನಡ ಜಿಲ್ಲೆಯವರೇ. ಸೊ ಹಾಗಾಗಿ ರಾಮ ಮಂದಿರ ನಿರ್ಮಾಣದ ಎಫೆಕ್ಟ್ ಇಲ್ಲಿಯೂ ಅಂದರೆ ಅವರನ್ನು ಕ್ಯಾಂಡಿಡೇಟ್ ಮಾಡೋದ್ರಿಂದ BJPಗೆ ಅನುಕೂಲವಾಗಬಹುದು, ಆ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ಮತ್ತೆ ಗೆದ್ಕೊಂಡು ಬರ್ಬೋದು ಅನ್ನುವಂಥ ಆಲೋಚನೆ ಇರ್ಬೋದೇನೋ ಗೊತ್ತಿಲ್ಲ. ಸೊ ಹೀಗಿದೆ, ಗೋಪಾಲ್ ನಾಗರಕಟ್ಟೆ ಅವರನ್ನು ಅಲ್ಲಿ ಕ್ಯಾಂಡಿಡೇಟ್ ಆಗಿ ಘೋಷಣೆ ಮಾಡುವಂಥ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ಇನ್ನು ಹಾವೇರಿ ವಿಚಾರಕ್ಕೆ ಬರೋದಾಯಿತು ಅಂತಂದರೆ ಶಿವಕುಮಾರ್ ಉದಾಸಿ ಅವರು, ಶಿವಕುಮಾರ್ ಉದಾಸಿ ಮಾಜಿ ಸಚಿವರಾಗಿದ್ದಂಥ CM Udasi ಅವರ ಮಗ, ಅವರು ಪ್ರತಿನಿಧಿಸ್ತಾ ಇದ್ದಾರೆ ಈಗ ಸದ್ಯಕ್ಕೆ. ಅವರನ್ನು ಬದಲಾವಣೆ ಮಾಡುವಂಥ ಸಾಧ್ಯತೆಗಳು ಕಾಣ್ತಾ ಇದೆ ಅನ್ನುವಂತಹ ಮಾತು ಕೂಡ ಕೇಳಿಬರ್ತಾ ಇದೆ. ಅವರನ್ನು ಚೇಂಜ್ ಮಾಡ್ತು ಅಂತಂದರೆ ಯಾರು ಅಲ್ಲಿಗೆ ಸೂಕ್ತವಾದಂಥ ಅಭ್ಯರ್ಥಿ ಅನ್ನುವಂಥದ್ದು ಕೂಡ ಈಗಿದೆ. ಹಾವೇರಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರ ತವರು ಜಿಲ್ಲೆ. ಸೊ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ ಅವರನ್ನೇ ಕಣಕ್ಕೆ ಇಳಿಸಬೇಕು ಅನ್ನುವಂತಹ ಆಲೋಚನೆಯನ್ನು ನಾಯಕರು ಹೊಂದಿದ್ದಾರೆ, ಹಿರಿಯ ನಾಯಕರು ಹೊಂದಿದ್ದಾರೆ, ವರಿಷ್ಠರು ಹೊಂದಿದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ. If in case Haveri Lok Sabha ಕ್ಷೇತ್ರದಿಂದ ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿ ಕಂಟೆಸ್ಟ್ ಮಾಡ್ತು ಅಂತಂತಂದರೆ, ಈಗ ಅವರು ಸ್ಪರ್ಧೆ ಅಂದರೆ ಅವರ ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ ಆ ವಿಧಾನಸಭಾ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಯಾರನ್ನು ನಿಲ್ಲಿಸ್ತಾರೆ ಅನ್ನುವಂಥದ್ದು ಕೂಡ ಇಲ್ಲಿ ವಿಚಾರ ಕೇಳಿಬರ್ತಾ ಇದೆ. ಅವರ ಪುತ್ರ ಭರತ್ ಬೊಮ್ಮಾಯಿ ಅವರನ್ನು ಅಲ್ಲಿಂದ ವಿಧಾನಸಭೆಗೆ ಪ್ರವೇಶವನ್ನು ಮಾಡಿಸ್ಬೋದು ಅಂತ ಹೇಳಿ ಏನಾದರೂ ಯೋಚನೆ ಮಾಡ್ತಿದ್ದಾರೋ ಏನು ಕಥೆನೋ ಗೊತ್ತಿಲ್ಲ. ಬಟ್ HK ಪಾಟೀಲರು ಕೂಡ ಇನ್ ಕೇಸ್ ಬಸವರಾಜ ಬೊಮ್ಮಾಯಿ ಅವರು ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತು ಅಂತಂದರೆ HK ಪಾಟೀಲರನ್ನ ಅಲ್ಲಿಂದ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿಸ್ಬೇಕು ಅಂತ ಹೇಳಿ ಕೂಡ ಕಾಂಗ್ರೆಸ್ ಯೋಚನೆ ಮಾಡ್ಕೊಂಡಿದ್ಯಂತೆ. This is the another thing. So Basavaraj Bommai ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ನಾವು ಬರೋದಾಯಿತು ಅಂತಂದರೆ, ಚಿಕ್ಕಬಳ್ಳಾಪುರ ವಿಧಾನಸಭಾ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಸದ್ಯಕ್ಕೆ ಇರ್ತಕ್ಕಂಥ ಹಾಲಿ ಸಂಸದರು BN ಬಚ್ಚೇಗೌಡರು ಭಾಳ ಹಿರಿಯ ನಾಯಕರು, ಆಲ್ಮೋಸ್ಟ್ ವಯಸ್ಸಾಗಿದೆ. BJPಯ ಒಂದು ಲೆಕ್ಕಾಚಾರದ ಪ್ರಕಾರ 75 ಮೀರಿದವರಿಗೆ ಮತ್ತೆ ಟಿಕೆಟನ್ನು ನೀಡಬಾರ್ದು ಅನ್ನುವಂಥದ್ದಿದೆ. ಸೊ ಹಾಗಾಗಿ ಅವರಿಗೆ ಟಿಕೆಟನ್ನು ನಿರಾಕರಣೆಯನ್ನು ಮಾಡಬಹುದು. ಅದಕ್ಕೆ ಪ್ರಬಲ ಆಕಾಂಕ್ಷಿ ಆಗಿ ಇರ್ತಕ್ಕಂಥವ್ರು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಹಾಗೆ ಮಾಜಿ ಆರೋಗ್ಯ ಮಂತ್ರಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಕೆ ಸುಧಾಕರ್ ಭಾಳಷ್ಟು ಓಡಾಡ್ತಾ ಇದ್ದಾರೆ. ಇಡೀ ಕ್ಷೇತ್ರದಲ್ಲಿ ಭಾಳ ಸುತ್ತಾಟ ಅವ್ರದ್ದು. ಆಲ್ರೆಡಿ ಪ್ರಚಾರ ಕಾರ್ಯ ಎಲ್ಲ ಶುರುವಾದಂಗೆ ಕಾಣಿಸ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಒಂದೊಂದು ಊರಿಗೆ ಹೋಗಿ ಭೇಟಿಯನ್ನು ಮಾಡುವಂಥದ್ದು. ಅದೇ ರೀತಿ ನೆನ್ನೆಯೂ ಕೂಡ ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಹೇಳಿದ್ರು, ದೇವನಹಳ್ಳಿಗೆ ಬರ್ತಾರೆ, ದೇವನಹಳ್ಳಿಯಿಂದ ಚುನಾವಣಾ ಪ್ರಚಾರ ಕಾರ್ಯವನ್ನು ಆರಂಭಿಸ್ತಾರೆ. 15ನೇ ತಾರೀಕು ಆದಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮಗೆ ಒಂದು ಬಲ ಬಂದಂಗೆ ಆಗ್ತಾ ಇದೆ, ನಾನು ಕೂಡ ಕ್ಷೇತ್ರದಲ್ಲಿ ಸುತ್ತಾಡ್ತಾ ಇದ್ದೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದರು. ಸೊ ಹೀಗಿರುವಂಥ ಸಂದರ್ಭದಲ್ಲಿ ಅವರು ಭಾಳ ಪ್ರಬಲವಾದಂಥ ಆಕಾಂಕ್ಷೆಯನ್ನು ಹೊಂದಿದ್ದಾರೆ. ಎಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಗೊತ್ತಿಲ್ಲ, ನೋಡೋಣ. ಇದಿಷ್ಟು ಜನಕ್ಕೆ ಈ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲೂ ಕೂಡ ಹಾಲಿ ಇರ್ತಕ್ಕಂಥ ಸಂಸದರನ್ನು ನಾವು ಡ್ರಾಪ್ ಮಾಡ್ತೀವಿ ಅನ್ನುವಂಥ ಒಂದು ಸಣ್ಣ ಸುಳಿವು ಸಿಕ್ಕಿದೆ. ಸೊ ಇನ್ಯಾರ್ಯಾರು ಎಷ್ಟು ಜನ ಡ್ರಾಪ್ ಆಗ್ತಾರೋ ಗೊತ್ತಿಲ್ಲ, ಬಟ್ ಈ ಇಷ್ಟು ಜನರ ಪಟ್ಟಿ ಏನಿದೆ ಇವರೆಲ್ಲರೂ ಕೂಡ ಡ್ರಾಪ್ ಲಿಸ್ಟ್ನಲ್ಲಿ ಇದ್ದಾರೆ ಅನ್ನುವಂಥದ್ದು ಮೂಲಗಳ ಪ್ರಕಾರ ಭಾಳ ಅಚ್ಚುಕಟ್ಟಾಗಿ ಗೊತ್ತಾಗ್ತಾ ಇದೆ. ಇದೆಲ್ಲ ಡ್ರಾಪ್ ಔಟ್ ಕ್ಯಾಂಡಿಡೇಟ್ಸ್ ಅಂತ ಹೇಳಿ ಕೇಳ್ತಾ ಇದೆ. ಅಲ್ಲಿಗೆ ಹೊಸ ಅಭ್ಯರ್ಥಿಗಳನ್ನಾಗಿರ್ಬೋದು ಅಥವಾ ಪ್ರಭಾವ ಇರ್ತಕ್ಕಂಥ ಅಭ್ಯರ್ಥಿಗಳನ್ನು ಹಾಕುವಂಥ ಎಲ್ಲ ಸಾಧ್ಯತೆಗಳು ಇದೆ. ಇದು ಈ ಹೊತ್ತಿನ ವಿಶೇಷ. ಮತ್ತೊಮ್ಮೆ ಮುಂದಿನ ಸಂಚಿಕೆಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Karnataka Tak.